ಮರಿ ಟೈಗರ್ vinodprabhakar ನಟನೆಯ ಮಾದೇವ ಚಿತ್ರಕ್ಕೆ ಅದ್ದೂರಿಯಾಗಿ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಂಡು ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಪಡೆಯುತ್ತಿರುವ ಕಾರಣ ನಟ vinodprabhakar Mahadeshwara ಬೆಟ್ಟಕ್ಕೆ ಆಗಮಿಸಿ ಪೂಜೆ ಸಲ್ಲಿಸಿದ್ದಾರೆ. ಚಿತ್ರದ ಮೊದಲ ಪ್ರಮೋಷನ್ ಮಹದೇಶ್ವರನ ಸನ್ನಿಧಿಯಿಂದಲೇ ಶುರು ಮಾಡಿದ ಕಾರಣ ಚಿತ್ರ ಯಶಸ್ವಿಯಾಗಿ ಮುನ್ನುಗ್ಗುತ್ತಿರುವುದಕ್ಕೆ ಮಾದಪ್ಪನೇ ನಮ್ಮ ಚಿತ್ರಕ್ಕೆ ಕಾರಣ ಎಂದು ಚಿತ್ರತಂಡ ಸಮೇತ ಬಂದು ಪೂಜೆ ಸಲ್ಲಿಸಿದ್ದಾರೆ. ನಟ vinodprabhakar ಅಭಿಮಾನಿಗಳ ಜೊತೆ ಫೋಟೋ ಕ್ಲಿಕ್ಕಿಸಿ ಸಂತಸ ಹಂಚಿಕೊಂಡಿದ್ದು ಹೀಗೆ.
ನಮಸ್ಕಾರ. ಭಾಳ ಖುಷಿ ಆಗ್ತಿದೆ. ಮತ್ತೆ ಎಲ್ಲಿಂದ ಪ್ರಾರಂಭ ಮಾಡೋದು ಎಲ್ಲ ಪ್ರಚಾರ ನಮ್ಮ ಮಾದಪ್ಪನ ಬೆಟ್ಟದಿಂದ ಪ್ರಾರಂಭ ಮಾಡಿದ್ವಿ. ಮತ್ತೆ ಈ ಒಂದು ಚಿತ್ರ, ನಮ್ಮ ಮಾದೇವ ಚಿತ್ರ ಭರ್ಜರಿ ಯಶಸ್ಸು ಕಾಣ್ತಿದೆ. ಹಾಗಾಗಿ ಮತ್ತೆ ಬಂದು ನಾವು ಮೊದಲನೇ ಥರ ಮೊದಲನೇ ಬಾರಿಗೆ ಹೆಂಗೆ ಬಂದು ಅದೇ ಥರ ಬಂದು ಇಲ್ಲಿಂದನೇ ನಾವು ಎಲ್ಲ ಧನ್ಯವಾದಗಳು ಹೇಳ್ತಾ ಹೋಗೋಣ ಅಂತೇಳಿ. ನಮಗೆ ಆ ಮಾದಪ್ಪ ಎಷ್ಟು ಆಶೀರ್ವಾದ ಮಾಡಿದ್ದಾನೆ ಅಂದರೆ ಅಷ್ಟಿಷ್ಟಲ್ಲ, ತುಂಬಾ ಆಶೀರ್ವಾದ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತದೆ. ನಮ್ಮ ಡೈರೆಕ್ಟರ್, ಇಡೀ ಟೀಮ್ ಮತ್ತೆ ಚಿತ್ರತಂಡ ಎಲ್ಲರೂ ಬಂದಿದ್ದೀವಿ. ಅದೇ ಥರ ಇನ್ನು ಇಲ್ಲಿಗಲ್ಲ, ಇನ್ನೂ ಹೆಚ್ಚಿನ ಯಶಸ್ಸು ಕೊಡಲಿ ಎಲ್ರಿಗೂ, ನಮಗೆ ಅಂತಲ್ಲ ಎಲ್ರಿಗೂ ಒಳ್ಳೇದು ಮಾಡಲಿ ಮಾದಪ್ಪ ಅಂತ ನಾನು ಕೇಳ್ಕೊತೀನಿ. ಉಗೇ ಮಾದಪ್ಪ, ಜೈ ಕರ್ನಾಟಕ.
ಬನ್ನಿ, ಅವ್ರು ನಮಸ್ಕಾರ ಮಾಡ್ಲಿ, ಬನ್ನಿ, ಅವ್ರು ಮಾಡ್ಲಿ. ನೀವೆಲ್ಲ ಬನ್ನಿ ಅಣ್ಣ, ನೀವೆಲ್ಲ ಬನ್ನಿ, ಇವರೆಲ್ಲ ಕಳ್ಸಪ್ಪ, ಇವರೆಲ್ಲ ಕಳ್ಸಮ್ಮ.
ಅಪ್ಪ, ಯಾರು ಮಗು ಯಾವ್ದಾಯ್ತು ಕೆಳಗಡೆ?
ಇಲ್ಲ ಇಲ್ಲ.
ಹುಷಾರು ಹುಷಾರು.
ಅಣ್ಣ, ಕಾಲು ಕಾಲು ಕಾಲಿದೆ, ಅದಕ್ಕೆ ಅವ್ರು ತಳ್ಳೋದು ನಿಮ್ ಕಾಲಿಗೆ ಏನು ಆಗ್ಬಾರ್ದು ಅಂತ.
ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ನಲ್ಲಿ ಹಾಕಿ. ಈ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.